ಗುಂಡ್ಲುಪೇಟೆ ಪಟ್ಟಣದ ಭಾರತ್ ಗ್ಯಾಸ್ ಏಜೆನ್ಸಿಯವರು ಈ ಕೆವೈಸಿ ನೆಪದಲ್ಲಿ ಸಾರ್ವಜನಿಕರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆಂಬ ಆರೋಪ ಕೇಳಿಬರುತ್ತಿದೆ. ಕೇಂದ್ರ ಸರ್ಕಾರವು ದೇಶದ ಮಹಿಳೆಯರಿಗೋಸ್ಕರ ಉಜ್ವಲ್ ಗ್ಯಾಸ್ ಯೋಜನೆಯನ್ನು ಜಾರಿಗೆ ತಂದು ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿತ್ತು. ಆದರೆ ಗ್ಯಾಸ್ ಏಜೆನ್ಸಿಯವರ ಹಣದ ದಾಹಕ್ಕೆ ಉತ್ತಮ ಯೋಜನೆಗೆ ಗ್ರಹಣ ಬಡಿಯುತ್ತಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಈ ಕೆವೈಸಿ ಮಾಡಿಸಲು ಧಾವಿಸಿ ಬರ್ತಿರೋ ಬಡಜನರನ್ನ ಅವರ ಅಸಹಾಯಕತೆಯನ್ನ ಬಂಡವಾಳ ಮಾಡಿಕೊಂಡಿರೋ ಭಾರತ್ ಗ್ಯಾಸ್ ಏಜೆನ್ಸಿ ಮಾಲೀಕರು ಸಾರ್ವಜನಿಕರಿಂದ 200 ರೂಪಾಯಿ ಹಣ ವಸೂಲಿಗಿಳಿದಿದ್ದಾರೆ. ಈ ಕೆವೈಸಿ ಮಾಡಿಸಲು ಹೋದ ಜನರಿಗೆ ಗ್ಯಾಸ್ ಸಂಪರ್ಕದ ಪೈಪ್ ನೀಡಿ 200 ರೂಪಾಯಿ ಹಣ ಪೀಕುತ್ತಿದ್ದಾರೆ. ಆದರೆ ಯಾವುದೇ ಬಿಲ್ ನೀಡ್ತಿಲ್ಲ. ಒಂದು ವೇಳೆ ನಮಗೆ ಪೈಪ್ ಬೇಡ ಅಂದರೆ ನಿಮಗೆ ಗ್ಯಾಸ್ ಸಪ್ಲೈ ಆಗೋದಿಲ್ಲ ಅಂತ ಹೆದರಿಸ್ತಾರೆ. ನಾವೇನು ಮಾಡೋಕ್ಕಾಗುತ್ತೆ ಅಂತ ಬಡಜನರು ಅಸಹಾಯಕತೆ ಹೊರಹಾಕಿದ್ದಾರೆ.